ನಮಸ್ಕಾರ ವೀಕ್ಷಕರೇ, Dasarahalli ವಿಧಾನಸಭಾ ಕ್ಷೇತ್ರದ ನಿಷ್ಠಾವಂತ ಕಾಂಗ್ರೆಸ್ ಮುಖಂಡ, Dasarahalli ಯ Bagalagunte ವಾರ್ಡ್ನ ಭಗೀರಥ ಅಂತಾನೆ ಇವರನ್ನ ಕರೀಬಹುದು, ABB Manjunath ಅವರು. ಸಮಾಜ ಸೇವೆ ಅಂತ ಬಂದಾಗ ರಾಜಕಾರಣವನ್ನು ಆಯ್ಕೆ ಮಾಡಿಕೊಂಡಿದ್ದು ಯಾಕೆ?
ರಾಜಕಾರಣ ನನ್ನ ಸಮಾಜ ಸೇವೆ, ನನ್ನಲ್ಲಿರ್ತಕ್ಕಂಥ ಒಂದು ಸಾಮರ್ಥ್ಯ, ಚಾತುರ್ಯತೆಯನ್ನು ನೋಡಿ ರಾಜಕಾರಣ ನನ್ನನ್ನು ಬರಸೆಳೀತು.
ಇಷ್ಟು ವರ್ಷದಿಂದ ಕಾಂಗ್ರೆಸ್ಸಿಂದ ಸಾಕಷ್ಟು ಹುದ್ದೆಗಳನ್ನು ಅನುಭವಿಸ್ತಾ ಇದ್ರೆ, ಆದರೂ ಕೂಡ ಕಾಂಗ್ರೆಸ್ ತಮ್ಮನ್ನು ತುಳಿತಾನೇ ಬರ್ತಾ ಇದೆ ಏನೋ
ಇರ್ಬೋದು. ಕೆಲವು ಸರಿ ನನಗೆ CMCಯಲ್ಲೂ ಒಂದು ಅವಕಾಶ ತಪ್ಪಿರೋದು ನಿಜ, BBMPಯಲ್ಲೂ ಸಹ ಒಂದು ಅವಕಾಶ ತಪ್ಪಿತು.
BBMP ಚುನಾವಣೆಯಲ್ಲಿ ತಾವು ಪ್ರಬಲ ಆಕಾಂಕ್ಷಿ ಆಗಿದ್ರಿ, ತಮಗೆ ಟಿಕೆಟ್ ತಪ್ಪಿ ಮಂಜುನಾಥ್ ಅವರಿಗೆ ಟಿಕೆಟನ್ನು ಕೊಡ್ತಾರೆ, ಬೇಸರ ಆಗ್ಲಿಲ್ವೇ?
Rmanjunath ರವರು ಅವತ್ತು BBMP ಸದಸ್ಯರಾಗಿ ಆಯ್ಕೆ ಆಗಿದರೆ ನಂತರದ ದಿನಗಳಲ್ಲಿ ಅವರು ಈ ಭಾಗಕ್ಕೆ MLA ಆಗ್ತಿರ್ಲಿಲ್ವೇನೋ.
ನಿಮ್ಮ ಪಕ್ಷದಲ್ಲಿ ಬಹಳಷ್ಟು ಜನ MLA ಕ್ಯಾಂಡಿಡೇಟ್ಗಳಂತ ಓಡಾಡ್ತಾರೆ, Rmanjunath ಬಿಟ್ರೆ ಬೇರೆ ಯಾರು ಗತಿ ಇಲ್ವಾ ಅಥವಾ ನಾಯಕತ್ವದ ಗುಣನೇ ಇಲ್ವಾ?
Rmanjunath ಏ ಕಾಂಗ್ರೆಸ್ಗೆ ಬಿಟ್ಟರೆ ಯಾರು ಇಲ್ಲ ಅನ್ನೋ ಮಾತು ಖಂಡಿತ ನಾನು ಒಪ್ಪೋದಿಲ್ಲ.
ಏನೋ Congress high command use and throw ಆಗಿ ಉಪಯೋಗ ಮಾಡ್ಕೊಳ್ತಿದಾರೆ ಅಷ್ಟೇ ನಿಮ್ಮನ್ನ.
ಇರ್ಬೋದು. 95ರಿಂದ ನಿರಂತರವಾಗಿ ಒಂದಲ್ಲ ಒಂದು ಹುದ್ದೆಗಳಲ್ಲಿ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡೇ ಬರ್ತಾ ಇದ್ದೀನಿ ನಾನು.
ಬಹಳ ದಿನಗಳಿಂದ ಕಾರ್ಪೊರೇಟರ್ ಕನಸನ್ನ ಕಾಣ್ತಾ ಇದ್ದೀರಿ, ಚುನಾವಣೆ ಆಗ್ತಾ ಇಲ್ಲ, ಏನನ್ಸುತ್ತೆ?
ಈ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಯಾವ ರೀತಿ ತನ್ನ ನಿಲುವು ತಗೊಂಡು ಈ ಚುನಾವಣೆ ನಡೆಸುತ್ತೆ ಅನ್ನೋದ್ರ ಮೇಲೆ ನಮ್ಮಗಳ ಭವಿಷ್ಯ ನಿಂತಿದೆ ಅಂತ ಹೇಳ್ತೀನಿ.
ಬಗಲಗುಂಟೆಗೂ ತಮಗೂ ಏನು ಸಂಬಂಧ?
ನನ್ನ ಜನ್ಮಭೂಮಿ ಒಂದಾದರೆ ನನ್ನ ಕರ್ಮಭೂಮಿ Bagalagunte ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಒಂದು ಕಡೆ ತಾವು ಟಿಕೆಟ್ ಮಿಸ್ ಆದದಕ್ಕೆ ಮಂಜುನಾಥ್ ಅವರಿಗೆ ಪ್ರಾಮಾಣಿಕವಾದ ಕೆಲಸವನ್ನು ಮಾಡಲಿಲ್ವೇನೋ ಅಂತಕ್ಕಂಥ ಮಾತುಗಳು.
ಯಾವತ್ತು ನಾವು Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಹೊಂದಾಣಿಕೆ ರಾಜಕೀಯನ ಬಿಡ್ತೀವಿ, ಆವತ್ತು ಇಲ್ಲಿ Dasarahalli ಧ್ವಜನ ಹಾರಿಸ್ತೀವಿ.
ರಾಜಕಾರಣದಲ್ಲಿ ಈ ಬಾರಿ ಅವಕಾಶ ಸಿಗಲಿಲ್ಲ ಅಂದ್ರೆ ತಮ್ಮ ನಡೆ ಏನಾಗಿರುತ್ತೆ? ಸ್ವತಂತ್ರ ಅಭ್ಯರ್ಥಿ ಆಗ್ತಿರೋ ಅಥವಾ ಪಕ್ಷ ಬಿಡ್ತಕ್ಕಂಥ ತೀರ್ಮಾನ ಏನಾದರೂ ತಗೊಳ್ತೀರೋ?